ಹಲೋ, ನಮಸ್ತೆ, welcome to Aduge No.1. ಇವತ್ತಿನ ರೆಸಿಪಿ ಈ ಬೇಸಿಗೆ ಬಿಸಿಲಿಗೆ ಗರಿ ಗರಿಯಾದ ಸಾಬುದಾನಿ ಸಂಡಿಗೆ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಗ್ಲಾಸ್ ಅಳತೆಯಷ್ಟು ಸಾಬುದಾನಿಯನ್ನು ತೆಗೆದುಕೊಂಡು ಅದೇ ಗ್ಲಾಸ್ನ ಅಳತೆಯಷ್ಟೇ ಒಂದು ಅರ್ಧ ಗ್ಲಾಸನ್ನು ನೀರನ್ನು ಹಾಕ್ಕೊಳ್ಬೇಕು. ನಾನು ತೋರಿಸಿರುವಷ್ಟೇ ನೀರು ಕಾಣ್ತಾ ಇರಬೇಕು ಸಾಬುದಾನಿ ಮೇಲ್ಗಡೆ. ಮೇಲ್ಗಡೆ ಒಂದು ತಟ್ಟೆ ಮುಚ್ಚಿಬಿಟ್ಟು ಓವರ್ ನೈಟು ನೆನೆಸ್ಕೊಳ್ಬೇಕು. ಹೀಗೆ ನೋಡಿದಾಗ ಸಾಬುದಾನಿ ಈ ರೀತಿಯಾಗಿ ಕಾಣ್ತಾ ಇರುತ್ತೆ. ಪ್ರೆಸ್ ಮಾಡಿ ನೋಡಿದಾಗ ಅಗದಿ ಸಾಫ್ಟಾಗಿ ಮೆತ್ತಗಾಗಬೇಕು ಕಾಳು. ಈಗ ಇದಕ್ಕೆ 2 ಹಸಿ ಮೆಣಸಿನ್ಕಾಯಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಉಪ್ಪು ಗ್ರೈಂಡ್ ಮಾಡಿಕೊಂಡು ಸಾಬುದಾನಿ ಜೊತೆಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನು ನಾವು ಇಡ್ಲಿ ಪಾತ್ರೆಯಲ್ಲಿ ಸ್ಟೀಮ್ ಮಾಡ್ಕೊಳ್ಳೋಣ. ಇಡ್ಲಿ ತಟ್ಟೆಗೆ ಎಣ್ಣೆನ ಸವರ್ಕೊಳ್ಬೇಕು. ಎಣ್ಣೆನ ಜಾಸ್ತಿ ಹಚ್ಕೊಳ್ಬಾರ್ದು. ಈಗ ನೆನೆಸಿಟ್ಕೊಂಡಿರುವಂಥ ಸಾಬುದಾನಿ ಕಾಳುಗಳನ್ನು ಹಾಕ್ಕೊಳ್ಳೋಣ. ನೋಡಿ, ಈ ಥರ ಅಗಲವಾಗಿ ಹಾಕ್ಕೊಳ್ತಾ ಹೋಗಬೇಕು. ಎಲ್ಲ ಪಾತ್ರೆಗಳಿಗೂ ಹಾಕಿದ ಮೇಲೆ 5-6 ನಿಮಿಷ ಕಾಲ ಸ್ಟೀಮ್ ಮಾಡ್ಕೊಳ್ಬೇಕು. ವಾವ್, ನೋಡಿ ಹೇಗೆ ಮುತ್ತು ಪೋಣಿಸಿದ ಹಾಗೆ ಕಾಣ್ತಾ ಇದೆ ಅಲ್ಲ ಸಾಬುದಾನಿ ಕಾಳು, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ. ಈಗ ಹಗುರವಾಗಿ ನಿಧಾನವಾಗಿ ಒಂದೊಂದಾಗಿ ಬಿಡಿಸ್ಕೊಂಡು ಒಂದು ತಟ್ಟೆಗೆ ಹಾಕ್ಕೊಳ್ಬೇಕು. 2 ದಿನ ಈ ರೀತಿ ಬಿಸಿಲಲ್ಲಿ ಇಟ್ಕೊಂಡು ಒಣಗಿಸ್ಕೊಳ್ಬೇಕು. ಒಂದು ಭಾಗ ಒಣಗಿದ ಮೇಲೆ ಹೊಳಿಸಿ ಹಾಕ್ಕೊಂಡು ಇನ್ನೊಂದು ಭಾಗನೂ ಒಣಗಿಸ್ಕೊಳ್ಬೇಕು. ಹಿಂಗೆ 2 ದಿನ ಬಿಸಿಲಾಗಿಟ್ಕೊಂಡು ಬನ್ನಿ ಇವಾಗ ಎಣ್ಣೆಲಿ ಕರೆದು ನೋಡೋಣ. ನೋಡಿದ್ರಲ್ಲ ಹೆಂಗೆ ಕಾಣ್ತಾವಲ್ಲ, ಬಿಳಿ ಮುತ್ತುಗಳ ಹಾಗೆ ಅಲ್ವಾ, ತುಂಬ ಚೆನ್ನಾಗಿ ಕಾಣ್ತಾವೆ. ಈ ಥರ ಮಾಡಿಕೊಟ್ರೆ ಮಕ್ಕಳಿಗೆ ತುಂಬ ಇಷ್ಟಪಟ್ಟು ತಿಂತಾರೆ ಎಲ್ಲ. ನಾ ಮಾಡಿದ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.